ನೋಡ್ರಿ, ಈಗ ಕ್ಯಾಬೇಜು ಟೇಸ್ಟ್ ಮಾಡಿ ನೋಡೋಣ. ಸ್ವಲ್ಪ ಟೇಸ್ಟಿಗೆ ಅಂತ ಹಾಕೊಳತ್ತೀನಿ. ಬರೀ ಟೇಸ್ಟ್ ನೋಡೋಣ ಹೆಂಗಾಗೈತಿ ಏನಂತ ಹೇಳಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗೆ ಅದಿರಿ? ಎಲ್ಲರೂ ಮಸ್ತ್ ಅದಿರ ಅಂತ ಅನ್ಕೊಂಡೇನಿ. ಇವತ್ತು ನಾನು cabbage palya ಮಾಡತ್ತೀನಿ. ಹೆಂಗೆ ಹೆಂಗೆ ಮಾಡ್ಬೇಕು ಏನೇನು ಅಂತ ಹೇಳಿ ಬರೀ ಕ್ಯಾಬೇಜಿದ್ದ ಬ್ಲಾಗ್ ತೋರ್ಸಾತೀನಿ. ಅದು ಬಿಟ್ಟರೆ ಬೇರೆ ಏನೂ ಇದು ಮಾಡತ್ತಿಲ್ಲ, ಯಾಕಂದ್ರೆ ಅದು ರೆಸಿಪಿ ಅಷ್ಟೇ ಹಾಕುನು ಅಂತ ಹೇಳಿ. ಬರ್ರಿ ಹೆಂಗೆ ಹೆಂಗೆ ಮಾಡ್ತೀನಿ, ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀನಿ, ಹೆಂಗೆ ಹೆಂಗೆ ಅಂಥೇಳಿ ತೋರಿಸ್ತೀನಿ. ಕ್ಯಾಬೇಜ್ ಯಾಕೆ ತೋರ್ಸತ್ತೀನಿ ಅಂದ್ರೆ ಇವತ್ತು cabbage palya ಮಾಡೋಣ್ರಿ. ಯಾವ ಥರ ಅಂಥೇಳಿ ಇನ್ನೂ ಸ್ವಲ್ಪ ಮಾಡ್ತೀರಿ ನಾರ್ಮಲಾಗಿ ಮನ್ಯಾಗ ಒಂದು ಸ್ವಲ್ಪ ಏನಾರು ಟೇಸ್ಟಾಗಿ ಬರಬೇಕು ಅಂತಂದ್ರೆ ನಾ ಈ ಥರನ ಮೆಥಡ್ ಮಾಡ್ತೀನಿ. ಯಾವ ಥರ ಅಂಥೇಳಿ ತೋರಿಸ್ತೀನಿ. ರೆಡಿ, ಪಾಸ್ ಮಾಡಿ. ಫಸ್ಟ್ ಈ ಥರ ಕ್ಯಾಬೇಜ್ ಹಾಕ್ಕೋಬೇಕ್ರಿ ಮೊದ್ಲು, ಎಣ್ಣೆ ಏನು ಹಾಕ್ಕೋಬಾರ್ದು. ಈಗ ನೋಡ್ರಿ, ಒಂದು ಸ್ವಲ್ಪ ಅದ್ರ ಮ್ಯಾಲೆ ಎಣ್ಣೆ ಹಾಕೋಬೇಕು ಹಿಂಗೆ ಮ್ಯಾಲೆ ಮ್ಯಾಲೆ ಎಷ್ಟು ಬೇಕಷ್ಟೇ. ಯಾಕಂದ್ರೆ ನಾರ್ಮಲಾಗಿ ಇದಕ್ಕೂ ಹಾಕ್ತೀವಿ ಈಗ ಒಗ್ಗರಣೆಗೆ. ಇದು ಫುಲ್ ಕಲರ್ ಚೇಂಜ್ ಆಗುವಂಗೆ ಈಗ ನೋಡ್ಕೊರಿ ಕಲರ್ ಹೆಂಗೈತಿ ಅಂತ ಹೇಳಿ. ಫುಲ್ ಬೇಯಿಸಾದ್ಮೇಲೆ ಹೆಂಗೆ ಯಾವ ಕಲರ್ ಮಟ್ಟ ಬರೋ ಮಟ್ಟ ಬೇಯಿಸ್ಬೇಕು ಅಂತ ಹೇಳಿ ತೋರಿಸ್ತೀನಿ. ಈಗ ಇಷ್ಟು ಬರೋ ಮಟ್ಟ ಅಂದ್ರೆ ಈ ಥರ ಗ್ರೀನ್ ಗ್ರೀನ್ ಹಂಗೆ ಫುಲ್ ಒಂದು ಸ್ವಲ್ಪ ಬೇಯಿಸ್ದಂಗೆ ಬೇಯಿಸ್ದಂಗೆ ಅನಿಸ್ತೈತೆ ನಿಮ್ಗೆ. ಸೊ ಆ ಥರ ಬರೋ ಮಟ್ಟ ಬೇಯಿಸ್ಕೋಬೇಕು. ಈಗ ನೆಕ್ಸ್ಟ್ ಒಗ್ಗರಣೆ ಹಾಕೊಳ್ಳೋಣ. ಒಂದು ಸ್ವಲ್ಪ ಜೀರಿಗೆ ಹಾಕೋಬೇಕು ರೀ, ಸಾಸ್ವೆ ಹಾಕೋಬೇಕು. ಸಾಸ್ವೆ ಒಂದು ಸ್ವಲ್ಪ ಜಾಸ್ತಿ ಹಾಕೋಬೇಕು ಜೀರಿಗೆಕ್ಕಿಂತ. ಒಂದು ಸ್ವಲ್ಪ ಉದ್ದಿನ ಬೇಳೆ ಹಾಕ್ಬೇಕು ರೀ. ಆಮೇಲೆ ನೆಕ್ಸ್ಟ್ ಮೆಣಸಿನ್ಕಾಯಿ ಹಾಕ್ಬೇಕು. ಈಗ ಈರುಳ್ಳಿ ಎಲ್ಲ ಹಾಕೊಂಡ್ಬಿಡ್ಬೇಕು ರೀ. ನೋಡ್ರಿ, ಈ ಥರ ಫುಲ್ ಬೆಂದಿರ್ಬೇಕು ಈರುಳ್ಳಿ. ಸೊ ಈ ಎಲ್ಲ ಬೆಂದಾದ್ಮೇಲೆ ಇದನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದು ಹಾಕ್ಬೇಕು.
ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ನೋಡ್ರಿ, ಈ ಥರ ಹಿಂಗಾಗ್ಬೇಕು. ಈಗ ಒಂದು ಸ್ವಲ್ಪ ಎಲ್ಲ ಇದಾತು, ಮಿಕ್ಸ್ ಆತು. ಈಗ ಉಪ್ಪು ಹಾಕೊಳ್ಳೋಣ. ಈಗ ಒಂದು ಸ್ವಲ್ಪ ಮ್ಯಾಲೆ ಉಪ್ಪು ಹಾಕೊಳ್ಳೋಣ ಎಲ್ಲ ಬೆಂದಾದ್ಮೇಲೆ, ಯಾಕಂದ್ರೆ ಒಂದು ಅಳತಿ ಗೊತ್ತಾಕೈತಿ. ಮೊದ್ಲು ಹಾಕಿಬಿಟ್ರೆ ಎಷ್ಟು ಹಾಕ್ಬೇಕು ಏನದು ಗೊತ್ತಾಗಂಗಿಲ್ಲ. ಹಾಕೊಂಡಿದ್ದಾತ್ರಿ. ಫುಲ್ ಉಪ್ಪೆಲ್ಲ ಮಿಕ್ಸ್ ಆಗುವಷ್ಟು. ಈಗ ರೆಡಿ ಆತ್ರಿ ಆಲ್ರೆಡಿ. ಕ್ವಿಕ್ಕಾಗಿ cabbage palya ಹೆಂಗೆ ಮಾಡೋದು ಅಂತ ಹೇಳಿ. ಈಗ ಆರಿಸ್ಬಿಡೋನು. ಜೋರು ಫ್ಲೇವರ್ ಇಟ್ಟು ಒಂದು ಸ್ವಲ್ಪ ಆಫ್ ಮಾಡಿ ಒಂದು 5 ನಿಮಿಷ ಹಿಂಗೆ ಅದಕ್ಕೆ ಎಲ್ಲ ಉಪ್ಪು ಗಿಪ್ಪು ಎಲ್ಲ ಕೂಡ್ಕೊಳ್ಳಿ ಅಂತ ಹೇಳಿ ಹಿಂಗೆ ಒಂದು 5 ನಿಮಿಷ ಅಂದರೆ ಒಂದು 3 ಮಿನಿಟ್ಸ್ ಹಿಂಗೆ ದಬಾಕ್ಬಿಡ್ರಿ ಅದ್ರ ಮೇಲೆ. ಅಲ್ಲೇ ಫುಲ್ ಫ್ಲೇಮ್ ಇದು ಮಾಡ್ಕೊಂಡು ಅದು ಒಂಥರ ಮಸ್ತ್ ಟೇಸ್ಟ್ ಬರ್ತೈತಿ. ನೋಡ್ರಿ, ಈಗ ಕ್ಯಾಬೇಜು ಟೇಸ್ಟ್ ಮಾಡಿ ನೋಡೋಣ. ಸ್ವಲ್ಪ ಟೇಸ್ಟಿಗೆ ಅಂತ ಹಾಕೊಳತ್ತೀನಿ. ಬರೀ ಟೇಸ್ಟ್ ನೋಡೋಣ ಹೆಂಗಾಗೈತಿ ಏನಂತ ಹೇಳಿ. ಟೇಸ್ಟ್ ಮಾತ್ರ ಮಸ್ತ್ ಆಗೈತ್ರಿ. ನೀವು ಒಂದ್ಸರಿ ಮನ್ಯಾಗ ಟ್ರೈ ಮಾಡಿರಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹೊಸಾಗಿದ್ರು ಸಬ್ಸ್ಕ್ರೈಬ್ ಮಾಡಿರಿ. ಒಂದ್ಸರಿ ಮನ್ಯಾಗ ಟ್ರೈ ಮಾಡಿದ ಕಮೆಂಟ್ಸು ಹಾಕ್ರಿ. ಇಷ್ಟೊತ್ತನ ಪೇಷನ್ಸ್ ಕೊಟ್ಟ ಈ ವಿಡಿಯೋ ನೋಡಿದ್ದಕ್ಕೆ thank you so much. Lots of love.